ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಕಟೀಲ್ ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಬಂದಿದ್ದೇವೆ. ಯಾಕೆಂದ್ರೆ ಇವತ್ತು ನಮ್ಮ ಆನಿವರ್ಸರಿ. ನಾವು ಇಲ್ಲಿಯೇ ಮದುವೆ ಆದ ಕಾರಣ ನಾವು ಇಲ್ಲಿ ಫಸ್ಟ್ ಬ್ಲೆಸ್ಸಿಂಗ್ಸ್ ತೆಕ್ಕೊಂಡು ಇನ್ನೊಂದು ಜಾಗಕ್ಕೆ ನಾವು ಹೋಗ್ತಿದ್ದೇವೆ. ಅದು ಎಲ್ಲಿ ಅಂತ ಹೇಳಿ ನಿಮಗೆ ಮುಂದೆ ಗೊತ್ತಾಗತ್ತೆ.
ಸೊ ಇವತ್ತು ನಾವು ಕಟೀಲ್ ದುರ್ಗಾ ಪರಮೇಶ್ವರಿಗೆ 5:30ಗೆ ಬಂದಿದ್ದೇವೆ.
ಏನ?
ಈಗ ನಮ್ದು ಫ್ಲೈಟ್ ಉಂಟು ಭುವನೇಶ್ವರಿಗೆ. ನಾವು ಸೀದಾ ಈಗ ಎಲ್ಲಿ ಹೋಗ್ತಿದ್ದೇವೆ ಹೇಳಿದ್ರೆ Jagannath Puri.
Okay,
Bye bye.
ಕೂಡ ಬಾಯ್ ಬಾಯ್.
ಇವತ್ತು ಸ್ಟ್ರೈಕ್ ಬೇರೆ ಉಂಟು, ಪ್ಲಸ್ ಸೆಕ್ಷನ್ ಕೂಡ ಹಾಕಿದ್ದಾರೆ. ಹೇಗೋ ಹಾಗೋ ನಮಗೊಂದು ಪುಣ್ಯಕ್ಕೆ ಒಂದು ರಿಕ್ಷಾ ಎಲ್ಲ ಸಿಕ್ಕಿ ಈಗ ನಾವು ರಿಕ್ಷಾದಲ್ಲಿ ಹೋಗ್ತಿದ್ದೇವೆ. ಮಂಗಳೂರು ಏರ್ಪೋರ್ಟಿಗೆ ಹೋಗ್ತಿದ್ದೇವೆ. ಆ್ಯಕ್ಚುಲಿ ಇವರಿಗೆ ಗೊತ್ತಿಲ್ಲ, ಇದನ್ನೊಂದು ಸ್ವಲ್ಪ ಸರ್ಪ್ರೈಸ್ ಆಗಿ ಇಟ್ಟಿದ್ದೆ ನಾನು ಬುಕ್ ಮಾಡುವಾಗೆಲ್ಲ. ಸೊ ಫೈನಲಿ ನಾವು ಮಂಗಳೂರು ಏರ್ಪೋರ್ಟಿಂದ ನೆಕ್ಸ್ಟ್ ಬ್ಯಾಂಗ್ಳೂರು ಏರ್ಪೋರ್ಟಿಗೆ ಹೋಗ್ತೇನೆ. I think ನೀವು ಮ್ಯಾಪ್ ಆಲ್ರೆಡಿ ನೋಡಿದ್ದೀರಾ. ಅದೇ ಥರ ನಮ್ಮ ಪ್ರಯಾಣ ಮುಂದುವರಿಸ್ತಾ ಹೋಗ್ತೇವೆ.
ಹಲೋ, ಹೇಗಿತ್ತು ಸರ್ಪ್ರೈಸ್ ಟ್ರೈನ್ ಅಂತ ಹೇಳಿ?
ಟ್ರೈನ್ ಅಂತ ಹೇಳಿ ನಾವಿಲ್ಲಿ ಏರ್ಪೋರ್ಟಿಗೆ ಬಂದಿದ್ದೇವೆ ಈಗ.
ಏರ್ಪೋರ್ಟಿಗೆ ಬಂದಿದ್ದೇನೆ. ಅವರಿಗೆ ಟಿಕೆಟ್ ನಾನು ಮಾಡಿದೆ, ಗೊತ್ತಿರ್ಲಿಲ್ಲ.
ನಾನು ಅದೇ ಎಣಿಸ್ತಿದ್ದೆ ಮಾರ್ರೆ, ಏನಾದ್ರು ಈಗ TT ಹತ್ರ ಏನಾದ್ರು ಕಾಲಿಗೆ ಬೀಳ್ಬೇಕಾ ಅಂತ.
ಓಕೆ, ನಾನಿಲ್ಲಿ ಏರೋಪ್ಲೇನಲ್ಲಿ ತಿನ್ಲಿಕ್ಕೋಸ್ಕರ, ಅಂದರೆ ನಮಗೆ ಸಾತ್ವಿಕ ಆಹಾರ ಥರ ಬೇಕಲ್ಲ, ನಾವು ಟೆಂಪಲ್ ಹೋಗ್ತಿದ್ದೇವಲ್ಲ. ಸೊ ನಾವೇ ಮನೆಯಲ್ಲಿ ನಾನು ಸ್ಯಾಂಡ್ವಿಚ್ ಮಾಡಿಕೊಂಡು ಬಂದಿದ್ದೇನೆ. ಇದು cold corn sandwich, cheesy sandwich ಮಾಡಿಕೊಂಡು ಬಂದಿದ್ದೇನೆ. ಇದೇ ನಮ್ಮ ಬ್ರೇಕ್ಫಾಸ್ಟ್ ಸದ್ಯಕ್ಕೆ ಟೆಂಪಲ್ ಮುಟ್ಟುವ ತನಕ.
नमस्कार, हम लैंडिंग के लिए तैयार हैं। कृपया जो वस्तुएं आप फेंकना चाहें उन्हें हमें।
ಬ್ಯಾಂಗ್ಳೂರ್.
ಓಕೆ, ಹಾಯ್. ಈಗ ನಾವು ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ ಬಂದಿದ್ದೇವೆ. ಈಗ ನಮಗೆ 12 o'clockಗೆ ನೆಕ್ಸ್ಟ್ 12:10ಗೆ ಆ್ಯಕ್ಚುಲಿ ಭುವನೇಶ್ವರಿಗೆ ಫ್ಲೈಟ್ ಇದೆ. ಅಲ್ಲಿಂದ ನಾವು ಮತ್ತೆ ಇದು ಟ್ಯಾಕ್ಸಿ ತಕೊಂಡು ಸೀದಾ ಭುವನೇಶ್ವರಿಂದ ಪುರಿಗೆ ಹೋಗಿ ಅಲ್ಲಿಂದ ನಾನು ಮತ್ತೆ ನಿಮಗೆ ವ್ಯೂ ಎಲ್ಲ ತೋರಿಸ್ತೇನೆ. ಸೊ ಐಟನರಿ ನಿಮ್ಗೆ ಅರ್ಥ ಆಗಿರ್ಬೋದು ನಾವು ಯಾವ ಥರ ಮ್ಯಾನೇಜ್ ಮಾಡಿದ್ದೇವೆ ಅಂತ. ನಮ್ಮದು ಮೇನ್ ಪರ್ಪಸ್ ಕಟೀಲಿಂದ Jagannath Puri ಹೋಗೋದು. ಸೊ ಅದೇ ವೇಯಲ್ಲಿ ನಾವೀಗ ಬ್ಯಾಂಗ್ಳೂರಲ್ಲಿದ್ದೇವೆ. So let's get in. Bye. ನಾನು ನಿಮಗೊಂದು ಸಣ್ಣ ಸರ್ಪ್ರೈಸ್ ಆಗಿ ಒಂದು ಕೇಕ್ ತಗೊಂಡು ಬಂದಿದ್ದೇನೆ.
ಸರಿ.
ನೀವು ನೋಡಿಲ್ಲ ಅಲ್ಲ, ಇದು ಆನಿವರ್ಸರಿದು ಒಂದು ನನಗೆ ಆಸೆ ಇತ್ತು, ಲೈಕ್ ನೋಡಿ ಫ್ಲೈಟಲ್ಲಿ ಒಂದು ಕೇಕ್ ಕಟ್ ಮಾಡಬೇಕು ಅಂತ. ಇದು ಸಣ್ಣ ಟೈನಿ ಮಫಿನ್ಸ್, ಬಟ್ ಇದರಲ್ಲಿ ಕಟ್ ಮಾಡುವ ಅಂತ ಫ್ಲೈಟಲ್ಲಿ. ಮಫಿನ್ಸ್ ಓಕೆ ಕಟ್ ಮಾಡಿ.
ಹೇಗೆ?
ಕ್ಲಿಯರ್ ಇಲ್ಲ ಸರಿ, ಅದು ಮಫಿನ್ಸ್ ಹಾಗೇನೆ ಕಟ್ ಮಾಡಿದ್ದಾರೆ.
ಗೊತ್ತಿಲ್ಲ ಹೇಗೆ ವಿಡಿಯೋ
ಹೌದು.
Happy anniversary.
Like thank you.
Flight ಬಂದ್ರ?
ಅದು ಭುವನೇಶ್ವರಿ.
ಹಾಯ್, ನಾವು ಈಗ finally Bhubaneswar, the land of temples, we are here. ತುಂಬಾ ಒಂದು ದಿವಸದ ಕನಸು ಅಂತಲೇ ಹೇಳ್ಬೋದು ಅದು, ಭುವನೇಶ್ವರಿಗೆ ಬರಬೇಕು, ಜಗನ್ನಾಥ್ ಪುರಿಗೆ ಹೋಗ್ಬೇಕು ಅಂತ ಹೇಳಿ. Just 60 kilometers away from Jagannath Puri. Stay connected. Okay, ಈಗ ನೋಡಿ ಇಬ್ರು ಹೋಗ್ತಾ ಇದ್ದಾರೆ. ಎಲ್ಲ ಬ್ಯಾಗ್ ಎಲ್ಲ ಅವರೇ ಇಟ್ಕೊಂಡು ಹೋಗ್ತಿದ್ದಾರೆ. ನಾನು ಸಣ್ಣ ಬ್ಯಾಗ್ ಇಟ್ಕೊಂಡು ಬರ್ತಿದ್ದೇನೆ, ಅದು ಬೇರೆ ವಿಷಯ. ಈಗ ನಾವೊಂದು ಹೊಸತಾಗಿ ಟ್ರೈ ಮಾಡುವ ಅಂತ. ಇಲ್ಲಿದು ಏರ್ಪೋರ್ಟಿಂದ ಪುರಿಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಬಸ್ ಇದೆಯಂತೆ, ನಾವು ಅದನ್ನೊಂದು ಎಕ್ಸ್ಪ್ಲೋರ್ ಮಾಡುವ ಅಂತ ಹೇಳಿ. ಹಾ, ಇಲ್ಲಿ ನೋಡಿ, ಇದು ಏರ್ಪೋರ್ಟಿಂದ ಕರೆಕ್ಟಾಗಿ ಹೊರಗೆ ಬರುವಾಗ ನಿಮಗೆ ಇಲ್ಲಿ ಏರ್ಪೋರ್ಟ್ ಇದೊಂದು ಕ್ಯಾಂಟೀನ್ ಕಾಣಿಸ್ತದೆ. ಓಕೆ, ಇದು ಎಂತ ಸ್ಟಾಲ್, ಒಂದು station number 4 I guess, 4 number ಅವ್ರು ಹೇಳಿದ್ದಾರೆ. ಹೌದು, ಇಲ್ಲಿಯೇ ನಮ್ಗೀಗ ಬಸ್ ಬರ್ತದೆ ಏರ್ಪೋರ್ಟಿಂದ ಹೊರಗೆ ಬರಬೇಕಾದ್ರೆ. ಆ್ಯಕ್ಚುಲಿ ನಾವು ಇಂಟರ್ನೆಟ್ಟಲ್ಲಿ ಎಲ್ಲ ಚೆಕ್ ಮಾಡಿದ್ವಿ, ಲೈಕ್ ಈ ಥರ ಪಬ್ಲಿಕ್ ಸರ್ವಿಸ್ ಬಸ್ ಇದೆಯಾ, ಮೋ ಬಸ್ ಸರ್ವಿಸ್ ಎಲ್ಲ ಇದೆಯಾ ಅಂತ. ನಾನು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಮೇಲೇ ವರ್ಕ್ ಮಾಡೋದಲ್ಲ, ಬಟ್ ನನಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿರಲಿಲ್ಲ, ಲೈಕ್ ಟೈಮಿಂಗ್ಸ್ ಎಲ್ಲ ಮ್ಯಾಚ್ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದು ಕೇಳುವಾಗ ಗೊತ್ತಾಯಿತು ಉಂಟು ಅಂತ. ಸೊ ಅದನ್ನೊಮ್ಮೆ ನೋಡುವ ಹೇಗೆ ಉಂಟು ಕಂಡೀಷನ್, ಹೇಗೆ ಅದು ರಿಲಯಬಲ್ ಆಗಿ ಉಂಟಾ, ಇಲ್ಲದಿದ್ರೆ ಓಲಾ ಊಬರೇ ಬೆಸ್ಟಾ ಅಂತ ಒಮ್ಮೆ ನೋಡುವ ಅಂತ. ನೋಡಿ, ನಾವು ನಾನು ಹೇಳಿದಾಗೆ ಡಬಲ್ ಟೇಕರ್ ಬಸ್ ಸಿಕ್ಕಿತ್ತು ನಮಗೆ. ಈಗ ನಾವು ಇದರಲ್ಲಿ ಹೋಗ್ತಿದ್ದೇವೆ.
2 ಗಂಟೆ ಅಲ್ಲ, 2 ಗಂಟೆ ಬೇಕು, 2 ಗಂಟೆ ಬೇಕಂತೆ.
2 ಗಂಟೆ ಬೇಕಂತೆ ಇಲ್ಲಿಂದ ಹೋಗ್ಲಿಕ್ಕೆ.
ನಾವು ಮೇಲೆ ಹೋಗುವ.
ಮೇಲೆ ಹೋಗಿ, ಇಲ್ಲಿ ಉಂಟು ಸ್ಟೆಪ್ಸ್.
ಈ ಕಡೆ ನಾನು ಅಲ್ಲಿ ಅಂತ
ಹೋಗಿ ಹೋಗಿ. ನಾನು ಫಸ್ಟ್ ಟೈಮ್ ಡಬಲ್ ಟೇಕರ್ ಬಸ್ಸಲ್ಲಿ ಹೋಗೋದು.
ನಾನು
ಬಾಂಬೆಯಲ್ಲಿ ಸಹ ಉಂಟು ಅಂತ ಹೇಳಿದ್ರು, ಬಟ್ ನಾನು ಯಾವತ್ತೂ ಹೋಗಿರ್ಲಿಲ್ಲ ಬಾಂಬೆಗೆ ಹೋಗುವಾಗ. ಚಿಕ್ಕ ಇರುವಾಗ ಹೋಗಿದ್ನೇನಾ ಗೊತ್ತಿಲ್ಲ.
ಹೆಸರು ಮಾರ್ರೆ
AC ಅಲ್ಲ, AC turn on ಮಾಡ್ತಾರೆ.
ಅಲ್ಲ, ಲಕ್ಷ ಖಾಲಿ ಬಸ್
ಖಾಲಿ ಬಸ್, ನಮ್ದೇ ಸ್ವರಾಜ್ಯ. ಓ, ಫುಲ್ ಹೈಟಲ್ಲಿದ್ದ ಫೀಲಿಂಗ್ ಬರ್ತಾ ಉಂಟು
ಟಿಕೆಟ್ 220 ರೂಪಾಯಿ.
ನೋಡಿ. ಜಸ್ಟ್ ನಮ್ಗೆ 220 ರೂಪಾಯಿ ಆಯ್ತು ಇಬ್ಬರಿಗೆ. ಇಷ್ಟು ಚಂದ AC bus, ಇಷ್ಟು ಚಂದ ಫೆಸಿಲಿಟಿ. ನೋಡಿ, ಏರ್ಪೋರ್ಟ್ ಇಂದ ಇಷ್ಟು ಒಳ್ಳೆ ಬಸ್ ಫೆಸಿಲಿಟಿ ಉಂಟು ಸೀದಾ ಜಗನ್ನಾಥ್ ಪುರಿಗೆ.
ಹಾ
ಲೈಕ್ ನಮ್ಗೊಂದು ಹೆಸಿಟೇಷನ್ ಇತ್ತು, ನಾವಂದ್ರೆ ಯಾಕೆ ವೇಟ್ ಮಾಡೋದು ಹಾಗೆಲ್ಲ ಇತ್ತು ಅಲ್ಲ. ಹೇಳಿ ನೀವು, ಎಷ್ಟು ಟೈಮಿಗೆ ಬಂತು ಈ ಬಸ್ ಹೇಳಿ?
ಹಾ 3:45ಗೆ ಆಕ್ಚುಲಿ ಹೋಗಿ ಕನ್ಫರ್ಮೇಶನ್ ತಕೊಂಡೆ ಬಂದದ್ದು.
ಹಾ ಹಾ,
3:45ಗೆ ಸ್ಟಾರ್ಟ್ ಆಗ್ತದೆ ಹೇಳಿದ್ರೆ ಎಕ್ಸಾಕ್ಟ್ 3:45ಗೆ ಸ್ಟಾರ್ಟ್ ಆಯಿತು.
ಓಕೆ.
ಸೊ 1.5 ಅವರಿಂದ 2 ಅವರ್ ಬೇಕಾಗ್ತದೆ ಈಗ ಜರ್ನಿ Puri Jagannath.
ಜರ್ನಿ ಅಷ್ಟೇ 60 ಕಿಲೋಮೀಟರ್ಸ್. ಹೌದು, ಓಕೆ.
60 ಕಿಲೋಮೀಟರ್.
ಸೊ ಇದು ತುಂಬಾ ಕಂಫರ್ಟೇಬಲ್ ಆಗಿಲ್ವಾ?
ಈಗ ಅಲ್ಲಿ ತುಂಬಾ ಜನ ಟ್ಯಾಕ್ಸಿ ಮತ್ತೆ ರಿಕ್ಷಾದವರೆಲ್ಲ ಬಂದ್ರು ಕೇಳ್ಕೊಂಡ್ರು. ಸೊ ಅವರ ಹತ್ರ ಹೋಗೋರು ಹೋಗ್ತಾರೆ, ಬಟ್ ನಮಗೊಂದು ಡಬಲ್ ಟೇಕರ್ ಟ್ರೈ ಮಾಡುವ ಅಂತ ಇತ್ತು.
ನಾವೊಂದು ಟ್ರೈ ಮಾಡುವ ಅಂತ ಖುಷಿ ಆಗ್ತಾ ಉಂಟು ಈಗ.
ಫಸ್ಟ್ ಟೈಮ್, ಸೊ ಬೆಸ್ಟ್ ಇವಾಗ ವರ್ತ್ ಸಹ, ಮತ್ತೆ ಖುಷಿ ಆಗ್ತದೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ವರ್ತ್ ಸಹ ಖುಷಿ ಸಹ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ನೀವು ಕೂಡ ಭುವನೇಶ್ವರಿಂದ ಬಂದ್ರೆ, ನಾವು 2:30ಗೆ ರೀಚ್ ಆದ್ವಿ. 3 o'clock ತನಕ ನಮ್ಮ ಫೋನ್ ಎಲ್ಲ ಸ್ವಲ್ಪ ಚಾರ್ಜ್ ಮಾಡ್ಕೊಳ್ತಾ ಇದ್ವಿ. ಮತ್ತೆ ಸೀದಾ ನಾವು ಇಲ್ಲಿಗೆನೆ ಬಂದು ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಎಂಟೈರ್ ಸಿಟಿ ಕೂಡ ಕಾಣ್ತದೆ ನೋಡಿ, ಬ್ಯೂಟಿ ಆಫ್ ಭುವನೇಶ್ವರ್. ಫ್ರಂಟ್ ಅಲ್ಲೇ ಸೀಟ್ ಕೊಟ್ಟಿದ್ದಾರೆ ನಮ್ಗೆ. ಇದು ಡ್ರೈವರ್ ಸೀಟು ಏನು ಅಲ್ಲ, ಫ್ರಂಟ್ ಅಲ್ಲೇ ಸೀಟ್ ನೋಡಿ. ಖಾಲಿ ಬಸ್ ನಮ್ಗೇನೆ. ಕೆಳಗಡೆ ಸ್ವಲ್ಪ ಜನರಿದ್ದಾರೆ, ಬಟ್ ನಾವು ಮೇಲೆ ಕೂತ್ಕೊಳ್ಳೋದು. ಫುಲ್ ಖಾಲಿ ಖಾಲಿ ಬಸ್, ಫುಲ್ ಖುಷಿ ಆಗ್ತಾ ಉಂಟು ಹೋಗ್ಲಿಕ್ಕೇನೆ.
ನೋಡಿ, ಇದೆಲ್ಲ ಬಸ್ ಫುಲ್ ಆಗಿ ಇವರಿಗೆ ನಿಂತದ್ದು. ನೋಡಿ, ಇಲ್ಲಿಂದಲೇ ನಮ್ಗೆ ಕಾಣಿಸ್ತಾ ಉಂಟು. ಅಲ್ಲಿ ದೂರದಲ್ಲಿ ನಿಮ್ಗೆ ಕಾಣ್ಬೋದು, ಒಂದು ಗೋಪುರ ಕಾಣಿಸ್ತಿದೆ. ನಾನು ಝೂಮ್ ಹಾಕಿದ್ದೇನೆ ನೋಡಿ, ಅದುವೇ ಜಗನ್ನಾಥ್ ಪುರಿದು ದೇವಸ್ಥಾನ. ನೋಡಿ, ಇಲ್ಲಿ ಕಾಣ್ತದಲ್ಲ ನಿಮ್ಗೆ, ಇದುವೇ ಜಗನ್ನಾಥ್ ಸ್ವಾಮಿಯ ಮಂದಿರ. ನಾವ್ ಅಲ್ಲಿಗೆ ಹೋಗ್ತಿದ್ದೇವೆ ಈಗ. ನೋಡಿ, ನಾವು ಈ ಕಡೆ ಒಂದು ನಿಲ್ಲಿಸಿ, ಈ ತರ ಒಂಥರ ಲಾಸ್ಟ್ ಸ್ಟಾಪ್ ಅಲ್ಲಿ ನಿಲ್ಲಿಸಿ, ಇಲ್ಲಿ ಒಂಥರ ಗುಹೆ ತರ ಇದೆ, ಗುಹೆ ಎಲ್ಲ ಬಿಲ್ಡಿಂಗ್. ಇದರಿಂದ ಕೆಳಗಡೆ ಹೋಗಿ ಅಲ್ಲಿಂದ ಹೋಗ್ಲಿಕ್ಕೆ ನಾವು. ನೋಡಿ, ಇವರು ನಮ್ಮ ಬ್ಯಾಗೆಲ್ಲ ಇಟ್ಕೊಂಡು ಹೊರಟಿದ್ದಾರೆ.
ನಮ್ಗೆ ಗೊತ್ತಿಲ್ಲ, ಇಲ್ಲಿ ನಡುವಲ್ಲಿ ನಿಲ್ಲಿಸಿದ್ರು.
ನಮ್ಗೆ ಗೊತ್ತಾಗ್ಲಿಲ್ಲ ಆಕ್ಚುಲಿ ಹೇಗೆ ಅಂತ. ಮಾತ್ರ ತುಂಬಾ ಜನ ಇದ್ದಾರೆ ನಮ್ಮ ಜೊತೆ ಪ್ಯಾಸೆಂಜರ್ಸ್, ಅವರೆಲ್ಲ ಹೋಗುವಾಗೆ ನಾವು ಕೂಡ ಹೋಗ್ತಾ ಇದ್ದೇವೆ. ಈಗ ಇಲ್ಲಿಂದ ಆಟೋ ತಕೊಂಡು ಹೋಗ್ಬೇಕು.
ವೇಟು ಶ್ರೀ ಮಾರ್ಗ ಅಂತ.
ಶ್ರೀಮಾರ್ಗ ಅಂತ ಹಾಕಿದ್ದಾರೆ ನೋಡಿ. ನೋಡಿ, ಈ ತರ ಒಂದು ವೆಹಿಕಲ್ ಹೋಗ್ತದೆ. ನಾನು ಹೇಳಿದಲ್ಲ ಆ ಪ್ಲೇಸ್, ಆಗ ನಮ್ದು ಬಸ್ನ ಬಂದು ಇಲ್ಲಿ ನಿಂತಿತ್ತಲ್ಲ, ಇಲ್ಲಿಂದ ನಾವೀಗ ಹೋಗ್ತಿರೋದು ಜಗನ್ನಾಥ್ ಪುರಿಗೆ. ಹಾ ನೋಡಿ, ಈಗ ನಾವು ನಮ್ದು ರಿಕ್ಷಾದಲ್ಲಿ ನಾವು ಬಂದ್ವಿ. ಅಂದ್ರೆ ನಮ್ಗೆ ಲಗೇಜ್ ಇದ್ದ ಕಾರಣ ಅದ್ರಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ. ಇದು ವೆಹಿಕಲ್ ಅಲ್ಲಿ ಫ್ರೀ ಸರ್ವಿಸ್ ಇದು. ಎಲ್ಲರೂ ಕೂಡ ನಾನು ತೋರ್ಸಿದಲ್ಲ ಬಸ್ ಸ್ಟ್ಯಾಂಡ್, ಅಲ್ಲಿಂದ ಡೈರೆಕ್ಟ್ ಆಗಿ ಬಂದಿದ್ರು ಇದ್ರಲ್ಲಿ. ಬಟ್ ನಾವು ಆಟೋದಲ್ಲಿ ಬಂದದ್ರಿಂದ ಏನಿಲ್ಲ, ಪರ್ ಪರ್ಸನ್ 50 ರುಪೀಸ್ ತಕೊಂಡ್ರು ಅಷ್ಟೇ.
ಅದೇ ಇದರಲ್ಲಿ ಲಗೇಜ್ ಇದ್ರೆ ಬಿಡುದಿಲ್ಲ.
ಲಗೇಜ್ ಇದ್ದ ಕಾರಣ ನಮಗೆ ಈಗ ನಾವು ಲಗೇಜ್ ಇಡ್ಬೇಕಲ್ಲ, ಅಂದ್ರೆ ನಾವು ರೂಮಿಗೆ ಫಸ್ಟ್ ಚೆಕ್ ಇನ್ ಆಗ್ಲಿಲ್ಲ ನನಗೆ. ಅಂದ್ರೆ ಇದು ನನಗೆ ಸಾಯಂಕಾಲ ಆಗಿ ಮಿಸ್ ಆಗ್ತದೆ ಅಂತ. ಇಲ್ಲಿ ನೋಡಿ, ಇದೆ ಜಗನ್ನಾಥ್ ಪುರಿದು ಫ್ಲಾಗ್. ಇದು ನೋಡಿ ಯಾವ ತರ ಒಂದು ಡೈರೆಕ್ಷನ್ ಅಲ್ಲಿ ಹೋಗ್ತು ಅಂತ ಹೇಳಿದ್ರೆ, ಅದೇ ಈ ಕಡೆ ಒಂದು ಫ್ಲಾಗ್ ಉಂಟು ನೋಡಿ, ಅದು ಒಂಥರ ನಮ್ಮ ಸೈಡ್ ಇದು ಗಾಳಿಗೆ ಇದು ಫ್ಲಾಗ್ ಹಾರ್ತಾ ಇದೆ. ಬಟ್ ಜಗನ್ನಾಥ್ ಪುರಿದು ಈ ಫ್ಲಾಗ್ ನೋಡಿ ಬೇರೆನೇ ಡೈರೆಕ್ಷನ್ ಅಲ್ಲಿ ಹಾರ್ತಾ ಇದೆ. ಇದುವೇ ಒಂದು ಇಲ್ಲಿದು ವಿಸ್ಮಯಕಾರಿಯಾದದ್ದು. ನೋಡಿ, ನೀವು ನಂಬ್ಲಿಲ್ಲ ಅಲ್ಲ, ಈಗ ಏನ್ ಹೇಳ್ತೀರಾ?
ಅದೇ ವಿಸ್ಮಯಕಾರಿ.
ವಿಸ್ಮಯ ಕರೆಕ್ಟ್ ಆಗಿ ನೀವು ನೋಡಿ, ಆ ಯೆಲ್ಲೋ ಕಲರ್ ಫ್ಲಾಗ್ ನೋಡಿ, ಈ ಫ್ಲಾಗ್ ನೋಡಿ, ನಮ್ಮ ಸೈಡಿಗೆ ಗಾಳಿ ಬರ್ತಾ ಉಂಟು.
ಹೌದೌದು, ಈ ಫ್ಲಾಗ್ ಈಚೆ ಬರ್ತುಂಟು, ಆ ಫ್ಲಾಗ್ ಆಚೆ ಸೈಡ್.
ಆ ಫ್ಲಾಗ್ ನೋಡಿ, ಏನು ಕನ್ಫ್ಯೂಷನ್ ಇಲ್ಲದೆ ಆ ಕಡೆನೆ ರೈಟ್ ಸೈಡಿಗೆನೆ ಫ್ಲೈ ಮಾಡ್ತಾ ಇದೆ ನೋಡಿ. ಇದುವೇ ಗ್ರೇಟ್ ನಮ್ಮದು ಒಂದು ವಂಡರ್ಸ್ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಕಲ್ಚರ್. ಉಂಟು. ಇದೇ ಒಂಥರ ತುಂಬಾ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇದು ನೋಡಿ ಜಗನ್ನಾಥ್ ಪುರಿಯ ಸಂಜೆಯ ಒಂದು ಸಮಯದಲ್ಲಿ ಎಷ್ಟು ಸುಂದರವಾಗಿ ಕಾಣಿಸ್ತದೆ. ತುಂಬಾ ತಂಪಾದ ಗಾಳಿ ಕೂಡ ಬೀಸ್ತಾ ಇದೆ. ಈ ಕಡೆ ನಮ್ಗೆ ಹೊರಗಡೆ ನಿಂತ್ಕೊಳ್ಳುವಾಗ ಆಕ್ಚುಲಿ ಇದು ಬೀಚ್ ಇದು ಗಾಳಿ ಕೂಡ ಕೇಳಿಸ್ತಾ ಇತ್ತು. ಮತ್ತೆ ಒಳಗೆ ಹೋದ ಕೂಡಲೇ ಸಡನ್ ಆಗಿ ಸ್ಟಾಪ್ ಆಯ್ತು. ಇನ್ನೊಂದು ವಿಶೇಷ ಇಲ್ಲಿದು ಆಹಾರ. ಇಲ್ಲಿದು ಆಹಾರ ಎಂತ ಹೇಳಿದ್ರೆ 7 ಮಡಿಕೆಯಲ್ಲಿ ಮಾಡುದಂತೆ ಇಲ್ಲಿ ಫುಡ್ ಅನ್ನು. ಮೇಲೆದು ಮಡಿಕೆ ಫಸ್ಟ್ ಕುಕ್ ಆಗ್ತದಂತೆ. ಇದು ಹೇಗೆ ಅಂತ ಹೇಳಿ ಇನ್ನೂ ಸಹ ಸೈನ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಮ್ಗೆ ಬಹಳ ಪುಣ್ಯ ಆಯ್ತು ಇಲ್ಲಿ ಒಂದು ಊಟ ಮಾಡ್ಲಿಕ್ಕೆ ಸಿಕ್ಕಿದೆ ನಮ್ಗೆ ಒಂದು
ದೊಡ್ಡ ಅದೃಷ್ಟ ಅಂತಲೇ ಹೇಳ್ಬೋದು. ಮತ್ತು ಯಾವತ್ತೂ ಕೂಡ ಇಲ್ಲಿ ಫುಡ್ ಶಾರ್ಟೇಜ್ ಕೂಡ ಆಗೋದಿಲ್ಲ, ವೇಸ್ಟ್ ಕೂಡ ಆಗೋದಿಲ್ಲ ಅಂತೆ. ಅದು ಸಹ ಒಂದು ಗ್ರೇಟ್ ಥಿಂಗ್ ಇಲ್ಲಿದು. ಇದೆಲ್ಲ ಮುಗಿಸಿ ನಾವು ಫೈನಲಿ ನನ್ನದು ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ಈ ನೈಟ್ ವ್ಯೂ ಜೊತೆಗೆ. Thank you for watching. ಇನ್ನೂ ಕೂಡ ನಮ್ಮದು ನೆಕ್ಸ್ಟ್ ಪಾರ್ಟ್ಸ್ ಎಲ್ಲ ಬರ್ತಾ ಉಂಟು, ಕೊನಾರ್ಕ್ ಸನ್ ಟೆಂಪಲ್ ಎಲ್ಲ ಬರ್ತಾ ಉಂಟು. ಪ್ಲೀಸ್ ವಾಚ್ ಮಾಡಿ ಮತ್ತು ಕಮೆಂಟಲ್ಲಿ ಜೈ ಜಗನ್ನಾಥ್ ಬರೆಯೋದನ್ನು ಮಾತ್ರ ಮರಿಬೇಡಿ. ಬಾಯ್ ಬಾಯ್.